ಸಾಲ ವೃಕ್ಷಗಳ ಕರೆ ಎಂಬ ಕಾದಂಬರಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಕಟವಾಯಿತು. ಬುಡಕಟ್ಟು ಸಮುದಾಯಗಳವರ ವಿಶಿಷ್ಟ ಗುಣಗಳನ್ನು ಕಣ್ಣಿಗೆ ಕಟ್ಟಿದಂತೆ ನಿರೂಪಿಸಿರುವ ಕೃತಿ. ಬ್ರಿಟಿಷರ ನಿರ್ದಯ ಕುತಂತ್ರಗಳನ್ನು ಸಂತಾಲರು ಹೇಗೆ ಎದುರಿಸಿದರು ಎಂಬ ಕತೆ. ಸಂತಾಲರು ಸಾಮಾಜಿಕ ಸಂಬಂಧಗಳ ಎಳೆಗಳನ್ನು ಗಟ್ಟಿಯಾಗಿ ಬೆಸೆದುಕೊಂಡವರು. ಒಗ್ಗಟ್ಟು ಅವರ ಪ್ರಬಲ ಅಸ್ತ್ರ. ಅವರೇನು ವಿಶಾಲ ಪ್ರದೇಶಗಳನ್ನು ಆಕ್ರಮಿಸಿ ಹರಡಿಕೊಂಡವರಲ್ಲ. ಆದರೆ ಬ್ರಿಟಿಷರಿಗೆ ಮಾತ್ರ ಈ ಸಣ್ಣ ಗುಂಪೆ ಚಳ್ಳೆಹಣ್ಣು ತಿನ್ನಿಸಲು ಸಮರ್ಥವಾಯಿತು. ಸಂತಾಲರ ಈ ಸಮುದಾಯ ಶಕ್ತಿಯನ್ನು ಪಹಾಡಿಯಾಗಳು ಕೂಡಿಸಿಕೊಂಡವರಲ್ಲ. ಅವರಿಗೆ ಬ್ರಿಟಿಷರನ್ನು ಎದುರಿಸುವುದು ಸಾಧ್ಯವಾಗಲಿಲ್ಲ. ಈ ಸತ್ಯಗಳನ್ನು ಸಾಲ ವೃಕ್ಷಗಳ ಕರೆ ಎಂಬ ಕಾದಂಬರಿಯಲ್ಲಿ ಮಹಾಶ್ವೇತಾದೇವಿಯವರು ಹಿಡಿದಿಡುತ್ತಾರೆ. ಬುಡಕಟ್ಟು ಸಮುದಾಯಗಳ ಮುಖ್ಯ ಗುಣಗಳೇ ಆಗಿ ಕಾಣಿಸಿಕೊಳ್ಳುವ ಪ್ರಾಮಾಣಿಕತೆ, ಧೈರ್ಯ, ಸಾಹಸಗಳನ್ನು ಕಟ್ಟಿಕೊಡುತ್ತಿರುವಾಗಲೇ ಸಂತಾಲರಲ್ಲಿ ವ್ಯಕ್ತವಾಗುವ ವೈಶಿಷ್ಟ್ಯಗಳಿಗೆ ಹೆಚ್ಚಿನ ಒತ್ತನ್ನು ಕಟ್ಟಿ ಬೆಳೆಸಿದ್ದಾರೆ. ಬ್ರಿಟಿಷರ ವಿರುದ್ಧ ತಿಲ್ಕಾ ಮಾಜಿ ಎಂಬ ಸಾಹಸಿಯು ದಂಗೆ ಎದ್ದ ವಾಸ್ತವದ ಚರಿತ್ರೆಯ ಹಿನ್ನೆಲೆಯಲ್ಲಿ ಕಾದಂಬರಿಯ ಕತೆ ಕೇವಲ ರೋಚಕತೆಯಾಗಿ ಉಳಿಯುವುದಿಲ್ಲ. ಪ್ರಬಲ ಬ್ರಿಟಿಷರ ವಿರುದ್ಧ ಕಿರುಕುಳದ ಚಟುವಟಿಕೆಗಳಲ್ಲಿ ತೊಡಗಬೇಕೆಂದರೆ ಧೈರ್ಯ ಸಾಹಸಗಳು ಎಷ್ಟು ಬೇಕೋ ಅವನ್ನು ಮೀರಿದ ಬುದ್ಧಿ ಚಾತುರ್ಯಗಳೂ ಅಷ್ಟೇ ಬೇಕು. ಬುಡಕಟ್ಟು ಜನರೇನೂ ದಡ್ಡರಲ್ಲ. ಅವರದೇ ಆದ ಪರಂಪರಾಗತ ತಿಳಿವು ಅವರೊಂದಿಗಿದೆ. ವಿವಿಧ ಬುಡಕಟ್ಟುಗಳ ನಡುವೆಯೂ ಪರಸ್ಪರ ಸಂವಾದ ಸಂಬಂಧಗಳಿವೆ. ಸಾಲವೃಕ್ಷಗಳು ಈ ಸಂಬಂಧಗಳ ಸ್ವರೂಪವನ್ನು, ಅದರ ಗಟ್ಟಿತನವನ್ನು ಹೇಳಲೆಂದೇ ಕಾದಂಬರಿಯಲ್ಲಿ ನಿಂತಿವೆ. ಈ ಸಮುದಾಯಗಳು ತಮ್ಮದೇ ಸಂಮೋಹನಾ ವಿಧಾನಗಳನ್ನು ರೂಢಿಯಲ್ಲಿರಿಸಿವೆ. ಸಾಲವೃಕ್ಷದ ತೊಗಟೆಯನ್ನು ಸುಲಿದು ಮಡಚಿ ಪಕ್ಕದ ಕಾಡಿಗೆ ಕಳಿಸಿದರೆ ಆ ಸಮುದಾಯದವರಿಗೆ ತುರ್ತು ಸಭೆಯ ಅಧಿಕೃತ ನೋಟಿಸ್ ತಲುಪಿದಂತೆಯೇ. ಸಂತಾಲ ಹುಡುಗ ಈ ಸಾಲವೃಕ್ಷದ ಪ್ರತೀಕದಂತಿದ್ದಾನೆ. ಅದರಂತೆ ಗಟ್ಟಿಮುಟ್ಟಾದ ಬೀಸು ಬೆಳವಣಿಗೆಯವನು. ಸಾಲವೃಕ್ಷದಂತೆ ಮೀರಾಮೀರನೆ ಮಿಂಚುತ್ತಾ ಕಣ್ಣು ತುಂಬಾ ನಿಲ್ಲುವವನು. ಪಹಾಡಿಯಾಗಳು ಬೆಟ್ಟದ ತುದಿಯಲ್ಲಿ ಬೆಂಕಿ ಹಾಕುವ ಮೂಲಕ ಸಮುದಾಯದವರೆಲ್ಲರೂ ಯಾವುದೋ ಸಮಸ್ಯೆಯ ಚರ್ಚೆಗಾಗಿ ಸಭೆ ಸೇರಬೇಕೆಂಬ ಸಂದೇಶವನ್ನು ಬಿತ್ತರಿಸುತ್ತಾರೆ. ಸಂತಾಲರು, ಪಹಾಡಿಯಾಗಳು ಈ ಎರಡೂ ಬುಡಕಟ್ಟಿನ ಜನರು ಪರಸ್ಪರ ನೆರವಿಗೆ ನಿಲ್ಲುವ ಸ್ನೇಹಿತರು. ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಕುಟಿಲ ವ್ಯಾಪಾರಿ ಬುದ್ಧಿಯನ್ನು ತೋರಿ ಪಹಾಡಿಯಾಗಳ ದಾರಿ ತಪ್ಪಿಸಲು ತೊಡಗಿತ್ತು. ಅವರಲ್ಲಿದ್ದ ಅಕ್ಕಿ ಮತ್ತು ಇತರೆ ಅಮೂಲ್ಯ ಅರಣ್ಯ ಸಂಪತ್ತನ್ನು ಲಪಟಾಯಿಸಲು ಹಣದ ಆಮಿಷದ ಬಲೆ ಬೀಸಿತ್ತು. ಬಳೆ, ಸೋಪುಗಳಂತಹ ಆಲಂಕಾರಿಕ ವಸ್ತುಗಳ ಆಕರ್ಷಣೆಯನ್ನು ಒಡ್ಡಿತ್ತು. ಪಹಾಡಿಯ ಯುವಕರು ನಿಧಾನವಾಗಿ ಈ ಬಲೆಯಲ್ಲಿ ಬೀಳತೊಡಗಿದ್ದರು. ಆದರೆ ಅಷ್ಟರಲ್ಲೇ ತಿಲ್ಕಾ ಮಾಜಿಯ ಅಪ್ಪ ಸುಂದ್ರ ಮಾಜಿಯ ನೆರೆತ ತಲೆಗೆ ಇದರ ಅಪಾಯದ ಸೂಚನೆ ಹೊಳೆದು ಬಿಟ್ಟಿತು. ಪಾರಂಪರಿಕ ಜ್ಞಾನವನ್ನು ನಿರ್ಲಕ್ಷಿಸುವ ಮೂರ್ಖತನವಿನ್ನೂ ಯುವಕರಲ್ಲಿ ಬಂದಿರಲಿಲ್ಲ, ಬಚಾವಾದರು. ಸಂತಾಲರು, ಪಹಾಡಿಯಾಗಳು ಕ್ರಮೇಣವಾಗಿ ಹೇಗೆ ನಾಗರಿಕ ಸಮುದಾಯಗಳ ಆಕ್ರಮಣಗಳಿಗೆ ಒಳಗಾದರು ಎಂಬ ಚರಿತ್ರೆಯಂತೂ ಕಾದಂಬರಿಯ ಉದ್ದಕ್ಕೂ ಸೂಕ್ಷ್ಮ ವಿವರಗಳಲ್ಲಿ ಹರಡಿಕೊಂಡಿದೆ. ಈ ಕತೆ ಆರಂಭಗೊಂಡದ್ದು ಸಾವಿರದ ಎಂಟುನೂರ ಐವತ್ತರ ಹೊತ್ತಿಗೆ. ಸಂತಾಲರು ಬುಡಕಟ್ಟುಗಳಿಗೆ ಸೇರದ ಹೊರಗಿನವರಾರನ್ನೂ ಸಾಧಾರಣಕ್ಕೆ ನಂಬುವವರಲ್ಲ. ಏಕೆಂದರೆ ಹಿಂದೆ ಹಾಗೆ ಬಂದವರೆಲ್ಲ ತಮ್ಮ ಸರಳತೆ, ಪ್ರಾಮಾಣಿಕತೆಗಳನ್ನು ದುರುಪಯೋಗಪಡಿಸಿಕೊಂಡು ಇಲ್ಲ ಸಲ್ಲದ ಕಲಹ ಮನಸ್ತಾಪಗಳಲ್ಲಿ ತಮ್ಮನ್ನು ಸಿಲುಕಿಸಿದ ಅನುಭವ ಅವರಿಗಾಗಿದೆ. ಹೀಗಿದ್ದರೂ ತಮ್ಮ ಕುಲ ಕಸುಬುಗಳನ್ನು ನಡೆಸಲಾಗದ ಸಮಸ್ಯೆಗಳಲ್ಲಿ ಸಿಲುಕಿ ತಮ್ಮ ಊರುಗಳನ್ನೇ ತೊರೆದು ಅನ್ನ ಆಶ್ರಯಗಳನ್ನು ಅರಸುತ್ತಾ ಕಾಡಿಗೆ ಬಂದವರನ್ನು ಅವರೆಂದೂ ಬೆದರಿಸಿ ಓಡಿಸಿಲ್ಲ. ಬದಲಿಗೆ ತಮ್ಮ ಬುಡಕಟ್ಟು ಸಂಪ್ರದಾಯಗಳಿಗೆ ಬದ್ಧರಾಗಿ ನಡೆಯಬೇಕೆಂದಷ್ಟೇ ಕರಾರು ಹಾಕಿದ್ದು, ನಂಬಿಕೆ ದ್ರೋಹ ಮಾಡಬಾರದು ಎಂದಷ್ಟೇ ಕೇಳಿದ್ದು. ಹಾಗೇನಾದರೂ ಆದರೆ ಸುಮ್ಮನಿರುವುದಿಲ್ಲ ಎಂದು ಬೆದರಿಸಿದ್ದೂ ಉಂಟು. ಒಬ್ಬರನ್ನು ಒಳಬಿಟ್ಟುಕೊಂಡದ್ದು ಮತ್ತಷ್ಟು ಜನರಿಗೆ ಒಳಬರಲು ಕೂಡ ಅವಕಾಶವಾಯಿತು. ಬುಡಕಟ್ಟು ಜನ ಬದುಕಿಗಾಗಿ ಅರಣ್ಯ ಸಂಪತ್ತನ್ನಷ್ಟೇ ನಂಬಿದವರಾದರೆ ಹೊರಗಿನ ಈ ಜನ ಈಗಾಗಲೇ ಹಣದ ರುಚಿ ಕಂಡವರು. ಸಂತೆ, ವ್ಯಾಪಾರ ಎಂಬ ವ್ಯವಹಾರಗಳ ಪರಿಚಯವಿದ್ದವರು. ಬುಡಕಟ್ಟುಗಳ ಸಮಾಜ ರಚನೆಯಲ್ಲಿ ಜಾತಿಯ ಮಾತೇ ಇಲ್ಲವಲ್ಲ ಎಂಬುದು ಅವರಿಗೆ ಅರ್ಥವೇ ಆಗದ ಸಂಗತಿ. ಆದರೂ ಸದ್ಯದ ಉಳಿವಿನ ಅಗತ್ಯವಾಗಿ ಕಾಡಿನ ಜನರೊಂದಿಗೆ ಊರಿನ ಜನ ಹೊಂದಿಕೊಂಡು ಬಾಳತೊಡಗಿದರು. ಆದರೆ ಒಬ್ಬ ದಿನಮಣಿ ಎಂಬುವವನು ಕೇವಲ ನೂರು ರೂಪಾಯಿ ಆಸೆಗೆ ಈಸ್ಟ್ ಇಂಡಿಯಾ ಕಂಪನಿಯು ಕೊಟ್ಟ ಅಂಚೆ ರವಾನೆ ಕೆಲಸವನ್ನು ಒಪ್ಪಿಕೊಳ್ಳುತ್ತಾನೆ. ಸಮುದಾಯದ ಹಿರಿಯ, ಇದು ನಮ್ಮ ರೂಢಿಗೆ ಸಮ್ಮತವಲ್ಲ, ಹೀಗೆ ಮಾಡಬೇಡ ಎಂದು ತಿಳಿಯ ಹೇಳುತ್ತಾನೆ. ಆದರೆ ಅವನು ಕೇಳುವುದಿಲ್ಲ. ಪರಿಣಾಮವೆಂದರೆ ಪಹಾಡಿಯ ಸಮುದಾಯ ಅವನನ್ನು ಮುಗಿಸಿಬಿಡುತ್ತದೆ. ಸಮುದಾಯದ ನಿಯಮಗಳನ್ನು ಮುರಿದ ಅಪರಾಧಕ್ಕೆ ಬುಡಕಟ್ಟು ನ್ಯಾಯಾಲಯದ ಪದ್ಧತಿಯ ಅನುಸಾರ ಶಿಕ್ಷೆಯಾಗದೆ ವಿಧಿಯಿರಲಿಲ್ಲ. ಈ ಅರಣ್ಯ ನ್ಯಾಯ ನಾಗರಿಕ ನ್ಯಾಯ ಪರಿಕಲ್ಪನೆಗೆ ಸರಿ ಕಾಣದಿರಬಹುದು. ಇಲ್ಲಿ ನ್ಯಾಯ ಪರಿಕಲ್ಪನೆಯ ವಿಶ್ಲೇಷಣೆಗೆ ತೊಡಗಿದರೆ ಅದೇ ಒಂದು ದೊಡ್ಡ ಅಧ್ಯಾಯವಾದೀತು. ಅರಣ್ಯ ನ್ಯಾಯ ನೇರವೂ ಸರಳವೂ ಆದ ಚಿಂತನೆಯಾದರೆ, ನಾಗರಿಕ ನ್ಯಾಯ ಅತ್ಯಂತ ಸಂಕೀರ್ಣವಾದ ಸುತ್ತು ಬಳಸಿನ ಹಾದಿಯದಾಗಿದೆ. ನಯಾನಾಜೋಕಿನ ಈ ಹಾದಿ ಬುಡಕಟ್ಟು ಜನರಿಗೆ ಸಮ್ಮತವಲ್ಲ. ಬುಡಕಟ್ಟುಗಳ ನ್ಯಾಯ ಪರಿಕಲ್ಪನೆ ನಾಗರಿಕರಿಗೆ ಅರ್ಥವಾಗುವುದಿಲ್ಲ. ಸಂತಾಲರು, ಪಹಾಡಿಯಾಗಳು ತಮ್ಮ ಸಂಬಂಧಗಳ ನಡುವೆ ಒಂದು ಸಮತೋಲನವನ್ನು ಕಾಯ್ದುಕೊಂಡು ಬಂದವರು. ಪರಸ್ಪರ ಕಷ್ಟ ಸುಖಗಳಲ್ಲಿ ನೆರವಿಗೆ ನಿಂತವರು. ಈಸ್ಟ್ ಇಂಡಿಯಾ ಕಂಪನಿಯ ಕಾಯ್ದೆಗಳು ಇಲ್ಲ ಸಲ್ಲದ ನೆವಗಳಲ್ಲಿ ತಲೆ ಹಾಕುತ್ತಾ ಈ ಸಂಬಂಧಗಳನ್ನು ಕೆಡಿಸಲಾರಂಭಿಸಿದವು. ಪಹಾಡಿಯಾಗಳು ನಾಗರಿಕ ಲೋಕದ ಸಂತೆ, ವ್ಯಾಪಾರಗಳ ಆಕರ್ಷಣೆಗೆ ಹೆಚ್ಚು ಸುಲಭವಾಗಿ ಒಳಗಾದರು. ಕಾಡಿನ ಹೊರಗೆ ಹೋಗಿ ಸಂತೆ, ವ್ಯಾಪಾರ, ಹಣಗಳ ವಹಿವಾಟುಗಳ ರುಚಿ ನೋಡಿದರು. ಬುಡಕಟ್ಟುಗಳವರ ಲಕ್ಷಣವೇ ಆದ ಧೈರ್ಯ ಸಾಹಸಗಳಿಗೆ ಅವರಲ್ಲೇನೂ ಕೊರತೆ ಇರಲಿಲ್ಲ. ಆದರೆ ಹಣದ ಆಕರ್ಷಣೆ ಅವರ ಹಾದಿಯನ್ನು ತಪ್ಪಿಸತೊಡಗಿತು. ಸಂತಾಲರು ತಮ್ಮ ಈ ಸಂಬಂಧಿಗಳ ತಪ್ಪನ್ನು ಸ್ನೇಹದಿಂದಲೇ ತಿದ್ದಿ ಸರಿದಾರಿಗೆ ತರಲು ಪದೇ ಪದೇ ಯತ್ನಿಸುತ್ತಲೇ ಇದ್ದರು. ಏಕೆಂದರೆ ಬುಡಕಟ್ಟುಗಳ ಸಮುದಾಯಗಳು ಪ್ರತ್ಯೇಕವಾಗಿ ಸ್ವಾಯತ್ತವೇ ಆದರೂ ಪರಸ್ಪರ ಸಂಬಂಧಗಳೂ ಕೂಡ ಅಗತ್ಯವೇ ಆಗಿದ್ದವು. ಹೊರಗಿನ ಶತ್ರುಗಳಿಂದ, ಪ್ರಕೃತಿಯ ವಿಕೋಪಗಳಿಂದ ಬಾಧಿತರಾದಾಗ ಈ ಅವಲಂಬನೆಯೇ ಅವರನ್ನ ಕಾಪಾಡಬೇಕಿತ್ತು. ಸಂತಾಲರು ಹಣದ ಆಮಿಷಕ್ಕೆ ಅಷ್ಟಾಗಿ ಒಳಗಾದವರಲ್ಲ. ಈ ಮುಂಚೆ ಮಡಕೆ, ಕುಡಿಕೆ, ಬಾಣದ ತುದಿಗೆ ಕಬ್ಬಿಣದ ಮೊನೆ, ಮನೆಗಳಿಗೆ ಬಾಗಿಲುಗಳು ಎಂಬ ಕೆಲವು ಅಗತ್ಯಗಳಿಗೆ ಹೊರಗಿನ ಜಗತ್ತಿನೊಂದಿಗೆ ವ್ಯವಹರಿಸಬೇಕಾಗಿತ್ತಾದ್ದರಿಂದ ಸ್ವಲ್ಪ ಹಣವಂತೂ ಬೇಕಾಗುತ್ತಿತ್ತು. ಆದರೆ ಈಗ ಹೊರಗಿನಿಂದ ನಿರಾಶ್ರಿತರಾಗಿ ತಮ್ಮಲ್ಲಿ ಬಂದು ನೆಲೆಸಿದ ವಿವಿಧ ಕಸುಬುದಾರರು ಈ ಅಗತ್ಯಗಳನ್ನು ಪೂರೈಸಬಲ್ಲವರಾದ್ದರಿಂದ ಈ ಸ್ವಲ್ಪ ಹಣದ ಅಗತ್ಯವೂ ಇಲ್ಲವಾಯಿತು. ಹಾಗಾಗಿ ಅವರು ಎಂದೂ ತಮ್ಮ ಉತ್ಪನ್ನಗಳನ್ನು ಮಾರುತ್ತಿರಲಿಲ್ಲ. ಉಪ್ಪು, ಬೆಂಕಿಕಡ್ಡಿಯಂತಹ ಅಗತ್ಯಗಳಿಗೆ ತೀರಾ ಅನಿವಾರ್ಯವೆಂದಾಗಷ್ಟೇ ಅಲ್ಪ ಸ್ವಲ್ಪವನ್ನು ಮಾರುತ್ತಿದ್ದುದು. ಹೊಳೆ ಹೊಳೆಯುವ ಅಪರಿಚಿತ ಸಾಮಗ್ರಿಗಳಾವುದನ್ನೂ ಖರೀದಿಸಬಾರದು ಎಂಬುದು ಸಮುದಾಯಗಳಲ್ಲಿ ನಿಯಮವೇ ಎಂಬಂತೆ ಜಾರಿಯಲ್ಲಿತ್ತು. ತಮ್ಮಲ್ಲಿರುವ ತಿನ್ನುವ ಪದಾರ್ಥವನ್ನು ಎಂದೂ ಮಾರಬಾರದು ಎಂಬುದೂ ಅಷ್ಟೇ ಖಚಿತವಾದ ನಿಯಮವಾಗಿತ್ತು. ಈ ನಿರ್ಣಯವು ನಾಗರಿಕ ಮಾರುಕಟ್ಟೆಗೆ ಅನುಕೂಲಕರವಾಗಿರಲಿಲ್ಲ. ಇದ್ದಬದ್ದ ಅಕ್ಕಿಯಷ್ಟನ್ನೂ ಕಾಸು ಕೊಟ್ಟು ಕೊಂಡುಕೊಳ್ಳಲು ಈಸ್ಟ್ ಇಂಡಿಯಾ ಕಂಪನಿ ಸಿದ್ಧವಾಯಿತು. ಪಹಾಡಿಯಾಗಳು ಹಣದ ಆಸೆಯಲ್ಲಿ ಬಲೆಗೆ ಬಿದ್ದರು. ಸಂತಾಲರು ಮಾತ್ರ ಇದಾವ ಬಗೆಯ ಕೊಳ್ಳಾಟ ಎಂದು ಬೆಚ್ಚಿದರು. ಹೊರಗಿನವರ ಮೇಲೆ ಅವರಿಗೆ ಮೊದಲೇ ಇದ್ದ ಅನುಮಾನವೋ ಅಥವಾ ತಿನ್ನುವ ಪದಾರ್ಥದ ಬಗ್ಗೆ ಅವರಿಗಿದ್ದ ಪಾರಂಪರಿಕ ಚಿಂತನೆಯ ಬಲವೋ ಮುಂದಾಗಿದ್ದರಿಂದ ಅವರು ಬಚಾವಾದರು. ಈ ಕಂಪನಿ ವ್ಯವಹಾರವೇ ಯಾಕೋ ಸರಿಯಾದದ್ದಲ್ಲ, ಇದು ಬರೀ ಮೋಸದಾಟ, ದುಷ್ಟ ಕಂಪನಿ ಕೆಟ್ಟ ಕಲ್ಕತ್ತಾ ಎಂಬ ಸಂಗತಿಗಳು ಅವರಿಗೆ ಹೇಗೋ ಹೊಳೆದು ಹೋದವು. ಹಣದ ಆಸೆಯಲ್ಲಿ ತಿನ್ನುವ ಪದಾರ್ಥವನ್ನ ಪರರ ಪಾಲಾಗಿಸಿದ ಪಹಾಡಿಯಾಗಳು ಬಹುಬೇಗನೆ ಪರಿತಪಿಸುವ ಸ್ಥಿತಿಗೆ ಬಂದರು.
ಮನೆಯ ಉಗ್ರಾಣ ಖಾಲಿ ನಿಂತಾಗ ಅದೇ ಅಕ್ಕಿಗೆ ಕಾಸು ಕೊಟ್ಟುಕೊಳ್ಳಬೇಕಾದ ದುಸ್ಥಿತಿ ಅವರದಾಯಿತು. ಆದರೆ ಅವರು ಅಕ್ಕಿಯನ್ನು ಮಾರಿದ ಬೆಲೆ ಒಂದು ಮುಡಿಗೆ ಒಂದು ರೂಪಾಯಿಯಾಗಿತ್ತಾದರೆ ಕೊಳ್ಳುವಾಗ ಆ ರೂಪಾಯಿಗೆ ಅವರಿಗೆ ಸಿಕ್ಕಿದ್ದು ನಾಲ್ಕು ಸೇರು ಅಕ್ಕಿ ಮಾತ್ರವೇ. ಮಾರುಕಟ್ಟೆಯು ಕೃತಕ ಬರಗಾಲವನ್ನು ನಿರ್ಮಿಸಿ ತಾನು ರಾಕ್ಷಸನಾಗಿ ಬೆಳೆಯುವ ಆಟವಾಡುತ್ತದೆ ಎಂಬುದು ಸುಲಭವಾಗಿ ಅರ್ಥವಾಗುವಂಥದಲ್ಲ. ಹಸಿವಿನಿಂದ ಹುಳುಗಳಂತೆ ಸಾಯಲಾರೆವು ಎಂಬ ವಾದಕ್ಕಿಳಿದ ಸಮುದಾಯವನ್ನು ಸಂತೈಸುವವರು ಯಾರೂ ಇಲ್ಲ. ಪಹಾಡಿಯಾಗಳು ತಮ್ಮ ಅಕ್ಕಿಯನ್ನು ಲೂಟಿ ಮಾಡಿಯಾದರೂ ವಾಪಸ್ಸು ತರುತ್ತೇವೆ ಎಂಬ ಉದ್ವೇಗಕ್ಕೆ ಒಳಗಾದರು. ಆದರೆ ಸಮುದಾಯದ ಹಿರಿಯ ತಪ್ಪಾದದ್ದು ಎಲ್ಲಿ ಎಂದು ತಿಳಿಯ ಹೇಳಿದ. ಸಂತಾಲರನ್ನು ನೋಡಿ ಬುದ್ಧಿ ಕಲಿಯೋಣ ಎಂದ. ಮುಂದೇನು ಮಾಡಬೇಕು ಎಂಬುದಕ್ಕೆ ಪಹಾಡಿಯಾಗಳ ಸಭೆಯನ್ನು ಕರೆಯಲಾಯಿತು. ಸಂತಾಲರ ಹಿರಿಯ ಜಾಣ ಮುದುಕ ಸುಂದ್ರ ಮಾಝಿ ಸಮುದಾಯ ಪ್ರಜ್ಞೆಯ ವೈಶಾಲ್ಯವನ್ನು ತೋರಿ ಪಹಾಡಿಯಾಗಳ ನೆರವಿಗೆ ತಾನಾಗಿ ಧಾವಿಸಿ ಬಂದ. ಪಹಾಡಿಗಳ ಹಿರಿಯ ತನ್ನ ಜನರಿಗೆ ಲೂಟಿ ಕಳ್ಳತನಗಳ ಹಾದಿಯನ್ನು ಹಿಡಿಯುವ ಬದಲು ಹೋರಾಟಕ್ಕೆ ಇಳಿಯಬೇಕೆಂದು ಹೇಳಿದ. ಸೋದರ ಭಾವದಲ್ಲಿ ಸಂತಾಲರು ಇದಕ್ಕೆ ಹೆಗಲು ಕೊಟ್ಟರು. ಹುಡುಗು ಬುದ್ಧಿಯ ಪಹಾಡಿಯಾಗಳಲ್ಲಿ ಪರಿವರ್ತನೆಯಾಗಿತ್ತು. ಮೋಸ ವಂಚನೆಗಳನ್ನು ಗುರುತಿಸುವ ತಿಳುವಳಿಕೆ ಬಂದಿತ್ತು. ಜನಜಾಗೃತಿಯೇ ಕ್ರಾಂತಿಯ ಮೊಟ್ಟ ಮೊದಲ ಪೂರ್ವ ಸಿದ್ಧತೆಯಾಗುತ್ತದೆ. ಅದರಲ್ಲೂ ಒಗ್ಗಟ್ಟಿನಿಂದ ಕೂಡಿದ ಹೋರಾಟಗಳ ಶಕ್ತಿ ಅಪೂರ್ವವಾದುದು. ಸಂತಾಲರು ಪಹಾಡಿಯಾಗಳು ಕೂಡಿ ನಡೆಸಿದ ಹೋರಾಟಗಳು ಬ್ರಿಟಿಷರ ಕಣ್ಣು ಕೆಂಪಾಗಿಸಿದ್ದು ಸಹಜ. ಸಂತಾಲರನ್ನು ಗೆಲ್ಲುವುದು ಕಷ್ಟ ಎಂಬ ಅನುಭವವಿದ್ದ ಅವರು ಪಹಾಡಿಯಾಗಳನ್ನು ಭೇದ ಭಾವದ ಸಂಚಿನಲ್ಲಿ ಗೆಲ್ಲಲು ಯತ್ನಿಸಿದರು. ಹಣ, ಉಡುಗೊರೆ, ಸವಿಮಾತುಗಳಷ್ಟೇ ಅಲ್ಲದೆ ನೌಕರಿಯ ದೊಡ್ಡ ಆಮಿಷವನ್ನು ಅವರ ಎದುರು ಹರಡಿದಾಗ ಮತ್ತೆ ಅವರು ದುರ್ಬಲರಾಗಿ ಬಿಟ್ಟರು. ಹೋರಾಟ ಮುರಿದು ಬಿತ್ತು. ಸುಂದ್ರ ಮಾಝಿಯು ಈ ಆಘಾತದಲ್ಲಿ ತತ್ತರಿಸಿ ಹೋದ. ಕೊನೆಯದಾಗಿ ಮತ್ತೊಮ್ಮೆ ತನ್ನ ಜನರಿಗೆ ಕಂಪನಿಯ ಕುತಂತ್ರದ ಬಗ್ಗೆ ಜಾಗೃತರಾಗಿರಲು ಹೇಳುತ್ತಲೇ ಕೊನೆಯುಸಿರೆಳೆದ.
ಪಹಾಡಿಯಾಗಳು ಈ ದೌರ್ಬಲ್ಯವನ್ನು ಗೆಲ್ಲಲು ಹಲವು ಬಾರಿ ಪ್ರಯತ್ನಿಸುವುದು, ಬ್ರಿಟಿಷರ ತಂತ್ರದಲ್ಲಿ ಸಿಲುಕಿ ಮುಗ್ಗರಿಸುವುದು ಪದೇ ಪದೇ ಪುನರಾವರ್ತನೆಯಾಗುತ್ತಲೇ ಹೋಯಿತು. ಸಂತಾಲರು ಸಮುದಾಯದ ಒಗ್ಗಟ್ಟಿನಲ್ಲಿ ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳಲಿಲ್ಲ. ಹೋರಾಟಗಳು ಅನಿವಾರ್ಯವಾಗಿ ಮುಂದುವರೆದವು. ತಿಲ್ಕಾ ಮಾಝಿ, ಮಾನ್ಸಾರು ಕೊಲೆಯಾದರು. ಆದರೂ ಇದರಲ್ಲೇ ಒಂದು ಸಮಾಧಾನವೂ ಇತ್ತು. ಅವರ ಸಾವು ನಿರರ್ಥಕವಾಗಲಿಲ್ಲ. ಪಹಾಡಿಯಾಗಳ ಕಣ್ಣು ತೆರೆಸುವ ಸಾಧನವಾಯಿತು. ಸಂತಾಲರೊಂದಿಗಿನ ಸಂಬಂಧವನ್ನು ಗಟ್ಟಿಯಾಗಿ ನಂಬಿ ಅವರೊಂದಿಗೆ ಒಗ್ಗೂಡಿ ನಡೆದರು. ಚರಿತ್ರೆಯಲ್ಲಿ ಬುಡಕಟ್ಟುಗಳ ಸ್ಥಾನವೇನು ಎಂಬುದನ್ನು ಕಾದಂಬರಿ ನಿರೂಪಿಸಿ ತೋರಿಸುತ್ತದೆ. ಬ್ರಿಟಿಷರ ವಿರುದ್ಧದ ಹೋರಾಟಗಳನ್ನು ಆರಂಭಿಸಿದವರೇ ಈ ಸಮುದಾಯಗಳ ಜನ ಎಂಬ ಅರಿವಿನೊಂದಿಗೆ ಚರಿತ್ರೆಯನ್ನು ಹೊಸದಾಗಿ ಬರೆಯುವುದು ಅನಿವಾರ್ಯವಾಗುತ್ತದೆ. ಬುಡಕಟ್ಟು ಜನವೆಂದರೆ ಏನೊಂದೂ ತಿಳಿಯದ ಅಜ್ಞಾನಿಗಳು ಎಂದು ಭಾವಿಸಿದವರಿಗೆ ಸುಂದ್ರಾ ಮಾಝಿ, ತಿಲ್ಕಾ ಮಾಝಿಗಳಂತಹ ವೀರ ನಾಯಕರನ್ನು ಕಂಡು ದಿಗ್ಭ್ರಮೆಯಾಗಬಹುದು. ಆದರೆ ನಮ್ಮೆಲ್ಲರಿಂದ ಮರೆಮಾಚಿ ಇಡಲಾದ ನಿಜವಾದ ಸತ್ಯ ಇದೇ ಆಗಿದೆ. ಈ ಸತ್ಯದ ಮುಖವನ್ನು ಶೋಧಿಸಲು ಮಹಾಶ್ವೇತಾದೇವಿಯವರಿಗೆ ನೆರವಾದದ್ದು ಧೂಳಿನಿಂದ ಆವೃತವಾದ ಕಡತಗಳಲ್ಲ, ವಿದ್ವಾಂಸರ ಕೃತಿಗಳೂ ಅಲ್ಲ. ಆ ಸಮುದಾಯಗಳವರೇ ರಕ್ಷಿಸಿಕೊಂಡು ಬಂದಿದ್ದ ಮೌಖಿಕ ಪರಂಪರೆಯು ಕಟ್ಟಿಕೊಟ್ಟ ಮಾಹಿತಿಗಳನ್ನೇ ಅವರು ನೆಚ್ಚಿದ್ದು. ಮನೆಯ ಅಜ್ಜಿಯರು ಮೌಖಿಕ ಪರಂಪರೆಯ ಮುಖ್ಯ ವಾಹಕವೆನಿಸುತ್ತಾರೆ ಎಂಬುದನ್ನು ಮಹಾಶ್ವೇತಾದೇವಿಯವರು ತಿಲ್ಕಾ ಮಾಝಿಯ ಅಜ್ಜಿ ಸೋಮಿಯ ಪಾತ್ರದಲ್ಲಿ ಕಂಡರಿಸಿದ್ದಾರೆ. ಹೊರಗಿನಿಂದ ಬಂದ ನಿರ್ಗತಿಕರಿಗೆ ಉಣ್ಣಲು ನೀಡಬೇಕೆಂದಾಗ, ಅವರ ಮಕ್ಕಳ ಅಳುವನ್ನು ಹೇಗಾದರೂ ಸಮಾಧಾನಪಡಿಸಬೇಕೆಂದಾಗ, ತಮ್ಮ ಸಮುದಾಯದ ಹಿತಾಸಕ್ತಿಗಳಿಗೆ ಅಪಾಯವೇ ಆಗಬಹುದಾದ ನಿರ್ಧಾರವನ್ನು ಆಕೆ ತೆಗೆದುಕೊಳ್ಳಬೇಕಾಗಿರುತ್ತದೆ. ಅಳುವ ಆ ಎಲ್ಲ ಮಕ್ಕಳಿಗೆ ತಮ್ಮ ಸೊಸೆಯ ಮೊಲೆಹಾಲು ಆಧಾರವಾಗಲಿ ಎಂಬ ಕಕ್ಕುಲತೆಯಿಂದ ಅಜ್ಜಿ ತೀರ್ಪನ್ನು ನೀಡಿದಾಗ ಮಾನವೀಯತೆಯ ಅಕಳಂಕ ರೂಪ ದರ್ಶನವೇ ಆಗುತ್ತದೆ.